ಇದನ್ನ ಮುಖ್ಯವಾಗಿ ತಮಗೆ ಗೊತ್ತಿದ್ದ ಹಾಗೆ ಒಳ ಮೀಸಲಾತಿ ಕೊಡಲೇಬೇಕು, ಕೊಡಬೇಕು ಅಂತ ಹೇಳಿ ಈ ಮಾದಿಗ ಸಮಾಜ ಕಳೆದ 35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನ ನೆರವೇರಿಸ್ತೀನಿ, ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ನಿರ್ಣಯ ತಗೊಂಡಿದ್ದಾರೆ. ಮತ್ತು ಅದಕ್ಕೆ ಪೂರ್ವ ಸಿದ್ಧತೆಗೋಸ್ಕರ ಕೆಲವು ಅಂಕಿಅಂಶಗಳ ಕೊರತೆ ಇದ್ದರಿಂದ ಅಂಕಿಅಂಶಗಳ ಕೊರತೆನ ನಾಗಮೋಹನ್ ದಾಸ್ ಅವ್ರ ಮೂಲಕ ಅದನ್ನು ತಡೆದು, ನಾಗಮೋಹನ್ ದಾಸ್ ಅವರು ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಪ್ರತಿ ಹಳ್ಳಿ ಹಳ್ಳಿಗೆ ಸಮೀಕ್ಷೆ ನಡೆಸಿದ್ದಾರೆ, ನಗರ ಪ್ರದೇಶಗಳಲ್ಲಿ ನಡೆಸಿದ್ದಾರೆ. ಈಗ ಮಾಹಿತಿ ಇನ್ನೇನು ಕೂಡ ಹಂತದಲ್ಲಿದ್ದಾರೆ. ಇನ್ನೊಂದು ವಾರದೊಳಗೆ ಎಲ್ಲ ಮಾಹಿತಿಗಳು ಸಂಗ್ರಹಿಸಿ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿದ್ರು, ಚುನಾವಣಾ ಪ್ರಣಾಳಿಕೆಯಲ್ಲಿ. ಅದೇ ರೀತಿ ಅವರು ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಕ್ಯಾಬಿನೆಟ್ ಕೂಡ ಹೇಳಿದ್ದಾರೆ. ಈಗ ಈ ಸಮೀಕ್ಷೆ ವರದಿ ಬಂದ ಕೂಡಲೇ ಅದನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೊಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ತಿಂಗಳು 2 ತಿಂಗಳೊಳಗೆ ಖಂಡಿತ ಅದನ್ನು ಜಾರಿ ಮಾಡ್ತಾರೆ. ಆದರೆ ಈ ಮಧ್ಯೆ ಕೆಲವು ಸ್ವಘೋಷಿತ ಸಂಸ್ಥೆಗಳು, ಆ ಸಂಸ್ಥೆ ಇಲ್ಲಿವರೆಗೆ ಅದನ್ನು ಅಧಿಕೃತವಾಗಿ ಎಲ್ಲೂ ಘೋಷಣೆ ಆಗಿಲ್ಲ. ಆ ಅಧಿಕೃತವಾಗಿ ಆ ವ್ಯಕ್ತಿಗಳು ಯಾರು ಅಂತಲೂ ಘೋಷಣೆ ಆಗಿಲ್ಲ. ಆಮೇಲೆ ಯಾರು ಘೋಷಣೆ ಮಾಡಿಕೊಂಡು ನಾಳೆ 9ನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರಬೇಕು ಅಂತ ಜನಾಂಗನ ದಾರಿ ತಪ್ಪಿಸ್ತಾ ಇದ್ದಾರೋ ಅವರು ಈ ಹಿಂದೆ ಯಾವ ಹೋರಾಟನೂ ಮಾಡಿಲ್ಲ, ಎಲ್ಲೂ ಕೂಡ ಯಾವ ಹೋರಾಟವನ್ನು ಕಂಡಿಲ್ಲ. ಯಾವ ಒಂದು ಈ ಒಳ ಮೀಸಲಾತಿ ಬಗ್ಗೆ ಕಳೆದ 6 ತಿಂಗಳಾಗಲಿ ಒಂದು ವರ್ಷದಲ್ಲಿ ಎಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟು ಇದ್ರ ಬಗ್ಗೆ ಹೋರಾಟ ಮಾಡಿಲ್ಲ. ಮತ್ತು 30 ವರ್ಷಗಳಲ್ಲಿ ಏನು ಹೋರಾಟ ಮಾಡ್ಕೊಂಡು ಬರ್ತಿದ್ರು ಆ ಸಂಸ್ಥೆಗಳು, ಅವ್ನ ನಿರಂತರ ಈಗಲೂ ಮಾಡ್ತಾ ಇದ್ದಾವೆ, ಮಾಡ್ಕೊಂಡು ಬರ್ತಾ ಇದ್ದಾವೆ. ಅವ್ರು ಎಂದೂ ಕೂಡ ಸರ್ಕಾರದ ಬಗ್ಗೆ ಇದು ಮಾಡಿಲ್ಲ. ನಾನು ಸರ್ಕಾರದ ರಾಜಕೀಯ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಆಶ್ವಾಸನೆ ಕೊಟ್ಟಿದ್ದು ಮಾಡ್ತೀನಿ ಒಳ ಮೀಸಲಾತಿ ಅಂತ ಕೊಟ್ಟು ಅವರು ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ ಮಾಡಿದ್ರು ಅವರು ಯಡಿಯೂರಪ್ಪನವರು. ಆದ್ರೆ ಅವರು ಜಾರಿ ಮಾಡ್ಲಿಲ್ಲ, ಅದನ್ನ ಸದಾಶಿವ ಆಯೋಗನ ತೆಗೆದು ನೋಡ್ಲಿಲ್ಲ, ಇದು ಮಾಡಕ್ ಆಗಲೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಇವಾಗ ನಾರಾಯಣ ಸ್ವಾಮಿ ಕೂಡ ಕೇಂದ್ರದ ಮಂತ್ರಿ ಮಾಡಕ್ ಆಗೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಆದ್ರೆ ಈಗ ಘೋಷಣೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಪ್ಕೊಂಡಿದ್ದಾರೆ, ಮಾಹಿತಿಗಳು ಸಂಗ್ರಹಣೆ ಮಾಡ್ತಿದ್ದಾರೆ. ಮಾಡೇ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ನೀವು ಮತ್ತೆ ಮಾಡಿ ಮಾಡಿ ಅಂತ ಹೇಳಿ ಕೆಲವು ಸಂಘ ಸಂಸ್ಥೆಗಳು, ಕೆಲವು ಸ್ವಘೋಷಿತ ಶಕ್ತಿಗಳು ಸಿದ್ದರಾಮಯ್ಯನವರಿಗೆ ಒತ್ತಡ ತರೋದು, ಒತ್ತಡ ತಂದು ಇರ್ತೇನೆ, ಸಂತೋಷ ಇಲ್ಲ. ಆದ್ರೆ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಇವರು ಡಿಲೇ ಮಾಡ್ತಾ ಇದ್ದಾರೆ, ಇವರು ಅನಾವಶ್ಯಕ ವಿಳಂಬ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹೋಗುವಾಗೆ ಸಮಾಜಕ್ಕೆ ಮತ್ತು ಜನಕ್ಕೆ ಕೊಡ್ಲಿಕ್ಕೆ ತಪ್ಪು ಮಾಹಿತಿ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನ ನಾವು ಖಂಡಿಸ್ತೀವಿ. ಯಾಕೆಂದ್ರೆ ನಿಜವಾದ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ನಾಯಕರಿಗೆ, ಆ ಮುಖ್ಯಮಂತ್ರಿಗಳಿಗೆ ಅವರ ಮನಸ್ಸು ಕೆಡಿಸ್ಲಿಕ್ಕೆ ಅಥವಾ ಅವ್ರು ಇದು ಮಾಡ್ಲಿಕ್ಕೆ ಹೊರಟಿದೆ ಈ ಒಂದು ಸಂಸ್ಥೆಗಳು, ಅದನ್ನ ಖಂಡಿಸ್ತೀವಿ. ಆದ್ರೆ ಅದ್ರ ಜೊತೆಗೆ ಏನು ಈಗ ಈ ಸ್ವಘೋಷಿತ ಸಂಸ್ಥೆಗಳು 9ನೇ ತಾರೀಕು ಎಲ್ಲ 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 ಮಾದಿಗ ಜನಾಂಗ ಬರಬೇಕು ಅಂತ ಹೇಳಿ ಹೇಳಿಕೆ ಕೊಟ್ಟು ಮಾಡ್ತಾ ಇದ್ದಾರೋ, ಅದಕ್ಕೆ ಯಾರೂ ಕೂಡ ಸಮಾಜದವ್ರು ಹೋಗಬಾರ್ದು ಅಂತ ನನ್ನ ಕೋರಿಕೆ ತಮ್ಮ ಮುಖಾಂತರ ಕೋರ್ಕೋತಾ ಇದ್ದೀನಿ. ಯಾರು ಹೋಗಬಾರ್ದು, ಅದಕ್ಕೆ ಯಾರು ಎಂಕರೇಜ್ ಮಾಡಬಾರ್ದು. ಇವರು ಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ ಈಗಾಗಲೇ ಬಹಳ ಅಪಪ್ರಚಾರ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಮತ್ತೆ ಎಸ್ ಸಿ ಮಹದೇವಪ್ಪನವ್ರಿಗೆ ಮತ್ತೆ ಮುನಿಯಪ್ಪನವ್ರಿಗೆ ಇವ್ರಿಗೆಲ್ಲ ಬಹಳ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಅಸಭ್ಯವಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಅವರ ಭಾವಚಿತ್ರಗಳಿಗೆಲ್ಲ ಅವಮಾನ ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತೇವೆ, ಖಂಡಿಸ್ತೇವೆ. ಜೊತೆಗೆ ಏನಾದ್ರೂ ಇದು ಒತ್ತಾಯ ಮಾಡ್ಲಿಕ್ಕೆ ನಮಗೆ ಅಭ್ಯಂತರ ಇಲ್ಲ. ಅಂದ್ರೆ ಒತ್ತಾಯ ಮಾಡೋದ್ರಲ್ಲಿ ಇವರು ಸಭ್ಯ ರೀತಿಯಲ್ಲಿ ಒತ್ತಾಯ ಮಾಡಿ, ಇವರು ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು, ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥ ವ್ಯಕ್ತಿಯವರಿಗೆ, ಮುಖ್ಯಮಂತ್ರಿಗಳಿಗೆ ಅವ್ರ ಮನಸ್ಸು ಕೆಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿರೋಧ ಇದೆ. ಅದರಿಂದ ತಮ್ಮ ಮೂಲಕ ನಾವು ಕೇಳ್ಕೊಳ್ತಕ್ಕಂಥದ್ದು, ಇಡೀ ಸಮಾಜವನ್ನ ಈಗೆಲ್ಲ ಇಲ್ಲಿವರೆಗೆ ಎಲ್ಲ ಬಹಳ ಶಾಂತಚಿತ್ತದಿಂದ ಇದ್ದಾರೆ. ಈ ಶಾಂತಿ ಭಂಗ ಮಾಡಿ ಅವ್ರ ಮನಸ್ಸು ಕೆಡಿಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಅಗೌರವ ತರೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಸಂಘ ಸಂಸ್ಥೆಗಳಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಆಮೇಲೆ ಇವ್ರು ಯಾರು ಕೂಡ ಅಧಿಕೃತವಾದ ಸಂಸ್ಥೆ ಅಲ್ಲ. ಈಗ ನಿನ್ನೆ ಮೊನ್ನೆ 2-3 ತಿಂಗಳಿಂದ ಉದ್ಭವ ಆಗಿರ್ತಕ್ಕಂಥವ್ರು, ಸ್ವಘೋಷಿತ ಉದ್ಭವ ಆದಂತ ವ್ಯಕ್ತಿಗಳು. ಆದ್ರಿಂದ ಅವ್ರಿಗೆ ಖಂಡಿಸ್ತೀವಿ ಅಂತ ಹೇಳಿ ನಾನು ಇಡೀ ಸಮಾಜದ ಜನತೆಗೆ ಯಾರು ಕೂಡ ಇದಕ್ಕೆ ಭಾಗವಹಿಸಬಾರ್ದು, ಅವ್ರಿಗೆ ಎಂಕರೇಜ್ ಮಾಡಬಾರ್ದು, ಇದನ್ನು ಖಂಡಿಸ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಅವರಿಗೆ ನಾನು ಕೋರ್ಕೊಳ್ಳಿಕ್ಕೆ ಕರೆದಿದ್ದೆ ಅಷ್ಟೇ.